ಮಿತ್ರರೇ ನಮಸ್ಕಾರ. ಪಾಕಿಸ್ತಾನದಿಂದ ಕಳೆದ ಮೂರು ದಿನಗಳಲ್ಲಿ ಒಂದು ಸುದ್ದಿ ಬರ್ತಾ ಇತ್ತು, ಪಾಕಿಸ್ತಾನದ ಸಿ ಡಿ ಎಫ್ ಆಗಿ Asim Munir ಅಧಿಕಾರವನ್ನು ವಹಿಸಿಕೊಂಡಿದ್ದಾನೆ ಅಂತ. ಆದರೆ ಈಗ ಆಸಿಮ್ ಮುನೀರ್ಗೆ ಆ ಅಧಿಕಾರ ಸಿಕ್ಕಿಲ್ಲ, ಆತ ನಿವೃತ್ತಿಯಾಗಿದ್ದಾನೆ. ಆತನಿಗೆ ಅಧಿಕಾರ ಕೊಡಬೇಕಾದಂತ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಪಾಕಿಸ್ತಾನದಲ್ಲೇ ಇಲ್ಲ. ಪಾಕಿಸ್ತಾನದ ಸರ್ಕಾರ ಮತ್ತು ಸೇನೆಯ ನಡುವೆ ಒಂದು ಕೋಲ್ಡ್ ವಾರ್ ಶುರುವಾಗಿದೆ ಅನ್ನುವಂಥ ಸುದ್ದಿ ಹೊರಬಿದ್ದಿದೆ. ಮಿತ್ರರೇ, ಈ ಸುದ್ದಿಯ ಸತ್ಯಾಸತ್ಯತೆಯನ್ನು ನೋಡುವುದಾದರೆ ನಿಜಕ್ಕೂ ಕೂಡ ಆಸಿಮ್ ಮುನೀರ್ಗೆ ಅಧಿಕಾರ ಸಿಕ್ಕಿಲ್ಲ. ಅಧಿಕೃತವಾಗಿ ಆತ ರಿಟೈರ್ಡ್ ಆಗಿದ್ದಾನೆ. ಶಹಬಾಜ್ ಶರೀಫ್ ಕೂಡ ಪಾಕಿಸ್ತಾನದಲ್ಲಿ ಇಲ್ಲ. ಇದೆಲ್ಲವೂ ಕೂಡ ಸತ್ಯ. ಹಾಗಾದ್ರೆ ಯಾಕೆ ಹೀಗಾಗಿದೆ? ಪಾಕಿಸ್ತಾನದಲ್ಲಿ ಪ್ರಧಾನಿ ಶಹಬಾಜ್ ಶರೀಫ್ ಯಾತಕ್ಕೋಸ್ಕರವಾಗಿ ದೇಶ ಬಿಟ್ಟು ಹೋಗಿದ್ದಾರೆ? ಹಾಗಾದ್ರೆ Asim Munir ಕತೆ ಮುಗಿದು ಹೋಗಿಬಿಡುತ್ತಾ? ಇದೆಲ್ಲವನ್ನೂ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಪಾಕಿಸ್ತಾನದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಕೂಡ ಆಗಬಹುದು. ಸ್ವಲ್ಪ ವಿವರಿಸಿ ಹೇಳ್ತೀನಿ. ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ಒಂದು ದೇಶಕ್ಕೆ ಬಹಳ ಗಟ್ಟಿಯಾದಂಥ ಸಂವಿಧಾನ ಎಷ್ಟು ಮುಖ್ಯ ಅನ್ನೋದಕ್ಕೆ pakistan ಬೆಸ್ಟ್ ಎಕ್ಸಾಂಪಲ್. ಭಾರತದಲ್ಲಿ ಕೂತ್ಕೊಂಡು ನಾವು ಯೋಚನೆ ಮಾಡಿದಾಗ ನಮಗೆ ಪ್ರತಿಯೊಂದು ಕೂಡ ನಗು ಬರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಸಂವಿಧಾನ ಅಷ್ಟು ಗಟ್ಟಿಯಾಗಿದೆ. ಭಾರತದಲ್ಲಿ ಏನೇ ನಡೆದರೂ ಕೂಡ ಸಂವಿಧಾನಾತ್ಮಕವಾಗಿ ನಡೆಯುತ್ತೆ. ಸಂವಿಧಾನದಲ್ಲಿರುವಂತಹ ಕೆಲವೊಂದಿಷ್ಟು ಅವಕಾಶಗಳನ್ನು ಬಳಸಿಕೊಂಡು ನಿರ್ಧಾರಗಳನ್ನು ಕೈಗೊಂಡಾಗಲೇ ನಮ್ಮ ದೇಶದಲ್ಲಿ ವಿವಾದ ಆಗುತ್ತೆ. ಅಷ್ಟು ಗಟ್ಟಿಯಾದಂಥ ಸಂವಿಧಾನ ನಮ್ಮದು. ಆದರೆ ಪಾಕಿಸ್ತಾನದಲ್ಲಿ ಹೀಗಿಲ್ಲ. ಅಲ್ಲಿ ಸಂವಿಧಾನಕ್ಕೆ ಯಾವುದೇ ಅರ್ಥವೇ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಪಾಕಿಸ್ತಾನದ ಸಂವಿಧಾನಕ್ಕೆ ಇತ್ತೀಚೆಗೆ ಇಪ್ಪತ್ತೇಳನೇ ತಿದ್ದುಪಡಿಯನ್ನು ತರಲಾಗಿತ್ತು. ಯಾತಕ್ಕೋಸ್ಕರವಾಗಿ ಈ ತಿದ್ದುಪಡಿಯನ್ನು ತರಲಾಗಿತ್ತು ಅಂದ್ರೆ ಸಿ ಡಿ ಎಫ್ ಹುದ್ದೆಯನ್ನು ಕ್ರಿಯೇಟ್ ಮಾಡೋದಕ್ಕೆ. ಅಂದ್ರೆ ಪಾಕಿಸ್ತಾನದಲ್ಲಿ ಮೂರು ಸೇನೆಗಳು ಇದಾವಲ್ಲ, ಭೂಸೇನೆ, ನೌಕಾಸೇನೆ, ವಾಯುಸೇನೆ. ಈ ಮೂರೂ ಸೇನೆಯನ್ನು ಕಂಟ್ರೋಲ್ ಮಾಡುವಂತ ಒಂದು ಚೀಫ್ ಹುದ್ದೆಯನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರವಾಗಿ ಈ ಇಪ್ಪತ್ತೇಳನೇ ತಿದ್ದುಪಡಿಯನ್ನು ತರಲಾಗಿತ್ತು. ಪಾಕಿಸ್ತಾನಕ್ಕೆ ದಿಢೀರಂತ ಸಿ ಡಿ ಎಫ್ ಹುದ್ದೆಯ ಅವಶ್ಯಕತೆ ಯಾಕೆ ಉಂಟಾಯಿತು? ಇಷ್ಟು ದಿನ ಇಲ್ಲದೇ ಇರುವಂತದ್ದು ಈಗ ಯಾಕೆ ಬೇಕಾಯಿತು ಅಂತ ನಿಮಗೆ ಒಂದು ಪ್ರಶ್ನೆ ಬರಬಹುದು. ಅದಕ್ಕೆ ಉತ್ತರ ಏನು ಅಂತ ಕೇಳಿದ್ರೆ, general field marshal Asim Munir ಇದ್ದಾನಲ್ಲ, ಆತ ಭೂಸೇನೆಯ ಮುಖ್ಯಸ್ಥ ಆಗಿದ್ದ. ಅನಂತರ ಆತನಿಗೆ ಫೀಲ್ಡ್ ಮಾರ್ಷಲ್ ಬಿರುದನ್ನು ಕೊಡಲಾಯಿತು. ಹೀಗಾಗಿ ಆತ ಇತರೆ ಇಬ್ಬರು ಮುಖ್ಯಸ್ಥರು ಇದ್ರಲ್ಲ, ಈಗ ನೌಕಾಸೇನೆ ಮತ್ತು ವಾಯುಸೇನೆ ಮುಖ್ಯಸ್ಥರಿದ್ರಲ್ಲ, ಅವರಿಗಿಂತಲೂ ಕೂಡ ಸೀನಿಯಾರಿಟಿಯನ್ನು ಪಡೆದುಕೊಂಡಿದ್ದ. ಆದರೆ ಈ ಅಸೀಂ ಮುನೀರ್ನ ಅಧಿಕಾರ ಅವಧಿ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕೊನೆಯಾಗ್ತಾ ಇತ್ತು. ಅಂದ್ರೆ ಆತ ಭೂಸೇನೆಯ ಮುಖ್ಯಸ್ಥನಾಗಿದ್ದಾನಲ್ಲ, ಅದರ ಅವಧಿ ನವೆಂಬರ್ ಇಪ್ಪತ್ತೊಂಬತ್ತರವರೆಗೆ ಮಾತ್ರ ಇತ್ತು. ಹೀಗಾಗಿ ಆತ ರಿಟೈರ್ಡ್ ಆಗಿ ಬಿಡ್ತಾ ಇದ್ದ. ಆದರೆ ಅಸೀಂ ಮುನೀರ್ಗೆ ರಿಟೈರ್ಡ್ ಆಗೋದಕ್ಕೆ ಮನಸ್ಸಿರಲಿಲ್ಲ. ಇನ್ನೂ ಹೆಚ್ಚು ಅಧಿಕಾರವನ್ನು ಅನುಭವಿಸಬೇಕು ಅಂತ ಆತ ನಿರ್ಧಾರ ಮಾಡಿದ್ದ. ಅದಕ್ಕೋಸ್ಕರವಾಗಿ ಆತ ಒಂದು ಪ್ಲಾನ್ ಮಾಡ್ತಾನೆ. ಪಾಕಿಸ್ತಾನದ ಸರ್ಕಾರದ ಮೇಲೆ ಒತ್ತಡ ಹಾಕಿ ಪಾಕಿಸ್ತಾನದ ಸಂವಿಧಾನಕ್ಕೆ ಇಪ್ಪತ್ತೇಳನೇ ತಿದ್ದುಪಡಿಯನ್ನು ತರುವಂತೆ ಮಾಡ್ತಾನೆ. ಆ ಮೂಲಕವಾಗಿ ಪಾಕಿಸ್ತಾನದಲ್ಲಿ ಸಿ ಡಿ ಎಫ್ ಹುದ್ದೆಯನ್ನು ಕ್ರಿಯೇಟ್ ಮಾಡಲಾಗುತ್ತೆ.
ಆ ಹುದ್ದೆ ಎಷ್ಟು ಪವರ್ಫುಲ್ ಆಗಿತ್ತು ಅಂತಂದ್ರೆ ಮೂರೂ ಸೇನೆಗಳಿಗೂ ಕೂಡ ಸಿ ಡಿ ಎಫ್ ಆದಂಥವನು ಮುಖ್ಯಸ್ಥನಾಗಿರುತ್ತಾನೆ. ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಜೊತೆಗೆ ಪಾಕಿಸ್ತಾನದ ಶಾಸಕಾಂಗಕ್ಕಿಂತಲೂ ಕೂಡ ದೊಡ್ಡ ಹುದ್ದೆ ಆಗಿರುತ್ತೆ. ಅಂದ್ರೆ ಪಾಕಿಸ್ತಾನದಲ್ಲಿ ಒಂದು ನಾಗರಿಕ ಸರ್ಕಾರ ಇರುತ್ತಲ್ಲ, ಈಗ ಶಹಬಾಜ್ ಶರೀಫ್ ಇದ್ದಾರೆ, ಒಬ್ಬ ರಕ್ಷಣಾ ಮಂತ್ರಿ ಇದ್ದಾರೆ, ಒಬ್ಬ ವಿದೇಶಾಂಗ ಮಂತ್ರಿ ಇದ್ದಾರೆ. ಇವರೆಲ್ಲರಿಗಿಂತಲೂ ಕೂಡ ಸಿ ಡಿ ಎಫ್ ಹುದ್ದೆ ಪವರ್ಫುಲ್ ಆಗಿರುತ್ತೆ. ಅಷ್ಟೇ ಏಕೆ, ನ್ಯಾಯಾಂಗಕ್ಕಿಂತಲೂ ಕೂಡ ಸಿ ಡಿ ಎಫ್ ಹುದ್ದೆ ಮೇಲಿರುತ್ತೆ. ಇದರ ಜೊತೆಗೆ ಸಿ ಡಿ ಎಫ್ ಆಗಿ ರಿಟೈರ್ಡ್ ಆದಂಥವನಿಗೆ ಒಂದು ಕಾನೂನಾತ್ಮಕ ಇಮ್ಯುನಿಟಿ ಪವರ್ ಅನ್ನು ಕೂಡ ಕೊಡಲಾಗುತ್ತೆ. ಆತನನ್ನು ಯಾರೂ ಕೂಡ ವಿಚಾರಣೆಗೊಳಪಡಿಸುವಂತಿಲ್ಲ, ಆತನ ಮೇಲೆ ಕೇಸ್ ಹಾಕುವಂತಿಲ್ಲ, ನ್ಯಾಯಾಂಗಕ್ಕೆ ಆತನನ್ನು ಕರೆತರುವಂತಿಲ್ಲ. ಆ ರೀತಿಯಾದಂಥ ಒಂದು ಇಮ್ಯುನಿಟಿ ಪವರ್ ಅನ್ನು ಕೂಡ ಆ ಸಿ ಡಿ ಎಫ್ ಹುದ್ದೆಗೆ ಕೊಡಲಾಗಿದೆ. ಮಿತ್ರರೇ, ಕಳೆದ ಎರಡು ದಿನಗಳಿಂದ ಏನು ಸುದ್ದಿ ಬರ್ತಾ ಇತ್ತು ಅಂತಂದ್ರೆ, Asim Munir ಅಧಿಕೃತವಾಗಿ ಸಿ ಡಿ ಎಫ್ ಹುದ್ದೆಯನ್ನು ಅಲಂಕರಿಸಿದ್ದಾನೆ. ಈಗ Asim Munir ಪಾಕಿಸ್ತಾನದಲ್ಲಿ ತುಂಬಾ ಪವರ್ಫುಲ್ ವ್ಯಕ್ತಿ ಅಂತ ಸುದ್ದಿಗಳು ಪ್ರಕಟಗೊಳ್ಳುತ್ತಾ ಇದ್ವು. ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಈ ರೀತಿಯಾದಂಥ ಸುದ್ದಿಗಳನ್ನೇ ಪ್ರಕಟಿಸಿದ್ದಾವೆ. ಅದೇ ಆಧಾರದಲ್ಲಿ ಭಾರತದಲ್ಲೂ ಕೂಡ ಈ ಸುದ್ದಿ ಪ್ರಸಾರ ಆಗಿತ್ತು. ಆದರೆ ಈಗ ಗೊತ್ತಾಗ್ತಾ ಇದೆ, ಅಸೀಂ ಮುನೀರ್ಗೆ ಆ ಅಧಿಕಾರ ಇನ್ನೂ ಕೂಡ ಸಿಕ್ಕಿಲ್ಲ. ಅಧಿಕಾರವನ್ನು ಕೊಡಬೇಕಾದಂಥ ಶಹಬಾಜ್ ಶರೀಫ್ ದೇಶದಲ್ಲೇ ಇಲ್ಲ. ಹೀಗಾಗಿ Asim Munir ಈಗ ರಿಟೈರ್ಡ್ ಆಗಿದ್ದಾನೆ. ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಆತನ ಅಧಿಕಾರ ಅವಧಿ ಮುಕ್ತಾಯ ಆಗಿ ಹೋಗಿದೆ. ಇದನ್ನು ಕೇಳಿದಂಥ ಸಂದರ್ಭದಲ್ಲಿ ನಿಮಗೊಂದು ಆಶ್ಚರ್ಯ ಆಗಬಹುದು. ಪಾಕಿಸ್ತಾನದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಿಸುವಂತಹ ಕೆಪಾಸಿಟಿ ಇರುವವನಿಗೆ ಅಧಿಕಾರ ವಹಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗೋದಿಲ್ವಾ ಅಂತ. ಅಲ್ಲೇ ಇರುವಂಥದ್ದು ಇಂಟ್ರೆಸ್ಟಿಂಗ್ ವಿಚಾರ. ನಿಮಗೆ ನೆನಪಿರಲಿ, ಭಾರತದಲ್ಲಿ ರಾಷ್ಟ್ರಪತಿಗಳ ನೇಮಕ ಆಗುತ್ತಲ್ಲ, ಅದನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳಿ. ರಾಷ್ಟ್ರಪತಿಗಳು ಆಯ್ಕೆಯಾದ ಬಳಿಕ ಅವರಿಗೆ ಪ್ರಮಾಣ ವಚನವನ್ನು ಬೋಧಿಸುವಂಥವರು ಯಾರು? ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು. ಆದರೆ ಪ್ರಮಾಣ ವಚನವನ್ನು ಬೋಧಿಸುವವರಿಗೆ ಮಾತ್ರ ಸುಪ್ರೀಂ ಕೋರ್ಟನ ನ್ಯಾಯಾಧೀಶರು ಸುಪ್ರೀಂ ಆಗಿರ್ತಾರೆ. ಯಾವಾಗ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೋ ಅದಾದ ಬಳಿಕ ಇಡೀ ದೇಶಕ್ಕೆ ಸುಪ್ರೀಂ ಆಗುವಂಥದ್ದು ರಾಷ್ಟ್ರಪತಿಗಳು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಕೂಡ ರಾಷ್ಟ್ರಪತಿಗಳ ಅಂಡರ್ನಲ್ಲೇ ಬರ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ ಹೀಗೇ ಇದೆ. ಈಗ ಅಸೀಂ ಮುನೀರ್ಗೆ ಸಿ ಡಿ ಎಫ್ ಹುದ್ದೆಯನ್ನು ಕೊಡಬೇಕಾದ್ರೆ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಬೇಕು. ಅದನ್ನು ಹೊರಡಿಸಬೇಕಾದರೆ ಪಾಕಿಸ್ತಾನದ ಹಾಲಿ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಸಹಿ ಬೇಕು. ಸರ್ಕಾರ ಸಿ ಡಿ ಎಫ್ ಹುದ್ದೆಯ ಕುರಿತಾಗಿ ನೋಟಿಫಿಕೇಶನ್ ಹೊರಡಿಸಿ ಅಸೀಂ ಮುನೀರ್ನ ಅದಕ್ಕೆ ನೇಮಕ ಮಾಡಿದ ಬಳಿಕವಷ್ಟೇ ಅಸೀಂ ಮುನೀರ್ಗೆ ಆ ಅಧಿಕಾರ ಸಿಗುತ್ತೆ. ಆದರೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ, ಶಹಬಾಜ್ ಶರೀಫ್ ಇದಕ್ಕೆ ಮನಸ್ಸು ಮಾಡ್ತಾ ಇಲ್ಲ.
ಅವರು ಇದೇ ಸಮಯದಲ್ಲಿ ಫಾರಿನ್ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಮೊದಲಿಗೆ ಅವರು ಬಹರೈನ್ ಪ್ರವಾಸವನ್ನು ಕೈಗೊಂಡಿದ್ರು. ಈಗ ಬಹರೈನ್ನಿಂದ ನೇರವಾಗಿ ಯು ಕೆ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಮಾಧ್ಯಮಗಳು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದಾವೆ ಅಂತಂದ್ರೆ, ಶಹಬಾಜ್ ಶರೀಫ್ಗೆ ಈ ಎಲ್ಲಾ ವಿಚಾರಗಳು ಗೊತ್ತಿದ್ದೇ ಬೇಕು ಅಂತಲೇ ಅವರು ವಿದೇಶಿ ಪ್ರವಾಸವನ್ನು ಇದೇ ಸಂದರ್ಭದಲ್ಲಿ ಕೈಗೊಂಡಿದ್ದಾರೆ. ಸರ್ಕಾರ ಮತ್ತು ಮುನೀರನ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಬ್ಯಾಕ್ ಡೋರ್ನಲ್ಲಿ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇದೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ. ಇದನ್ನು ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗುತ್ತಾ, ಹೌದಾ, ಶಹಬಾಜ್ ಶರೀಫ್ ಇಷ್ಟೆಲ್ಲ ಧೈರ್ಯ ಮಾಡಿದ್ರಾ ಅಂತ. ಇಲ್ಲಿ ಕೇವಲ ಶಹಬಾಜ್ ಶರೀಫ್ ಮಾತ್ರ ಅಲ್ಲ, ಅಸೀಂ ಮುನೀರ್ಗೂ ವಿರುದ್ಧವಾಗಿ ಪಾಕಿಸ್ತಾನದ ಸೇನೆಯೂ ಕೂಡ ಇದೆ. ಈಗ ಅಸೀಂ ಮುನೀರ್ಗೆ ಸಿ ಡಿ ಎಫ್ ಹುದ್ದೆಯನ್ನು ಕೊಡೋದಕ್ಕೆ ಇಡೀ ಪಾಕಿಸ್ತಾನದ ಸೇನೆಯಲ್ಲಿ ಸಹಮತವೇನೂ ಇಲ್ಲ. ಈತ ಸರ್ವಾಧಿಕಾರಿ ಆಗೋದಕ್ಕೆ ಈ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಸೇನೆಗೂ ಕೂಡ ಸ್ಪಷ್ಟವಾಗಿ ಗೊತ್ತಿದೆ. ಈಗ ಸೇನೆಗಳಲ್ಲಿ ಸಾಕಷ್ಟು ಜನರುಗಳು ಇರ್ತಾರೆ. ಕೇವಲ Asim Munir ಒಬ್ಬನೇ janaral ಅಲ್ಲ, ಆತನಿಗೆ ಉನ್ನತವಾದಂಥ ಹುದ್ದೆ ಸಿಕ್ಕಿರುತ್ತೆ ಅಷ್ಟೇ. ಅದೇ ರ್ಯಾಂಕ್ನ ಆಫೀಸರ್ಸ್ಗಳ ಜೊತೆಗೆ ಅಷ್ಟೇ ಸೀನಿಯಾರಿಟಿ ಹೊಂದಿರುವಂಥ ಅಧಿಕಾರಿಗಳು ಕೂಡ ಇರ್ತಾರೆ. ಅದು ನೇವಿಯಲ್ಲಿ ಇರಬಹುದು, ಏರ್ಫೋರ್ಸ್ನಲ್ಲಿ ಕೂಡ ಇರಬಹುದು, ಅಥವಾ ಭೂಸೇನೆಯಲ್ಲಿ ಇರಬಹುದು. ಅವರೆಲ್ಲರೂ ಕೂಡ ಅಸೀಂ ಮುನೀರ್ಗೆ ಇಂತಹ ಸುಪ್ರೀಂ ಅಧಿಕಾರ ಸಿಗುವಂಥದರ ಬಗ್ಗೆ ಆಕ್ಷೇಪಣೆಯನ್ನು ಹೊಂದಿದ್ದಾರೆ. ಯಾಕೆ ಅಂತಂದ್ರೆ ಅಸೀಂ ಮುನೀರ್ಗೆ ಸಿ ಡಿ ಎಫ್ ಹುದ್ದೆ ಸಿಕ್ಕಿದ್ದೇ ಆದರೆ ಮುಂದಿನ ಐದು ವರ್ಷಗಳ ಕಾಲ ಆತ ಅದೇ ಅಧಿಕಾರವನ್ನು ಅನುಭವಿಸುತ್ತಾನೆ. ಆತನನ್ನು ಅಧಿಕಾರದಿಂದ ಇಳಿಸುವುದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹೀಗಾಗಿ ಪಾಕಿಸ್ತಾನದ ಸೇನೆಯ ಇತರ ಜನರಲ್ಗಳಿಗೆ ಇದರ ಬಗ್ಗೆ ಆಕ್ಷೇಪಣೆಗಳಿದ್ದಾವೆ. ಅವರು ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ, ಇಂಥ ಹುದ್ದೆಯ ಅವಶ್ಯಕತೆ ಇಲ್ಲ, ಅಸೀಂ ಮುನೀರ್ಗೆ ಈ ಅಧಿಕಾರ ಕೊಡೋದು ಬೇಡ ಅಂತ. ಇನ್ನೊಂದು ಕಡೆಯಲ್ಲಿ Asim Munir ವಿಪರೀ ವಿಪರೀತವಾದಂತಹ ಒತ್ತಡ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಈ ಒಂದು ಗೊಂದಲದಲ್ಲಿ ಸರ್ಕಾರಕ್ಕೂ ಕೂಡ ಅಸೀಮ ಅಸೀಂ ಮುನೀರ್ಗೆ ಈ ಹುದ್ದೆಯನ್ನು ಕೊಡೋದು ಬೇಕಾಗಿಲ್ಲ. ಒಮ್ಮೆ ಶಹಬಾಜ್ ಶರೀಫ್ ಈ ನೋಟಿಫಿಕೇಶನ್ಗೆ ಸಹಿ ಹಾಕಿದ್ರೆ ಸೇಮ್ ಭಸ್ಮಾಸುರನ ಕಥೆಯೇ ಆಗುತ್ತೆ. ಈಶ್ವರ ವರ ಕೊಡೋದಕ್ಕಷ್ಟೇ ಮಾತ್ರ ಬೇಕು. ವರ ಕೊಟ್ಟ ಮೇಲೆ ಈಶ್ವರನನ್ನೇ ಮುಗಿಸುವುದಕ್ಕೆ ಭಸ್ಮಾಸುರ ಹೊರಟಿದ್ದ. ಈಗ ಶಹಬಾಜ್ ಶರೀಫ್ಗೂ ಕೂಡ ಅಂತಹದ್ದೇ ಪರಿಸ್ಥಿತಿ ಬರುತ್ತೆ. ಅಸೀಂ ಮುನೀರ್ಗೆ ಅಧಿಕಾರ ಸಿಗುತ್ತಿದ್ದ ಹಾಗೆ ಮೊದಲ ಟಾರ್ಗೆಟ್ ಆಗುವಂಥದ್ದೇ ಶಹಬಾಜ್ ಶರೀಫ್. ಹೀಗಾಗಿ ಶಹಬಾಜ್ ಶರೀಫ್ ಸರ್ಕಾರ ಮತ್ತು ಅಸೀಂ ಮುನೀರ್ನ ನಡುವೆ ಒಂದು ಮುಸುಕಿನ ಗುದ್ದಾಟ ನಡೀತಾ ಇದೆ. ಇದೇ ಕಾರಣದಿಂದಾಗಿ ಶಹಬಾಜ್ ಶರೀಫ್ ಈ ನೋಟಿಫಿಕೇಶನ್ಗೆ ಸಹಿ ಹಾಕದೆ ವಿದೇಶಿ ಪ್ರವಾಸ ಮಾಡಿದ್ದಾರೆ ಅಂತ ವರದಿಗಳಾಗ್ತಾ ಇದ್ದಾವೆ. ಈ ಕಾರಣದಿಂದಾಗಿ ಆನ್ ರೆಕಾರ್ಡ್ Asim Munir ಈಗ ನಿವೃತ್ತಿಯಾಗಿದ್ದಾನೆ. ನಿಯಮದ ಪ್ರಕಾರವೇ ಮಾತನಾಡಬೇಕು ಅಂತಂದ್ರೆ ಪಾಕಿಸ್ತಾನದಲ್ಲಿ Asim Munir ಈಗ ನಿವೃತ್ತ ಸೇನಾಧಿಕಾರಿ ಅಷ್ಟೇ. ಆದರೆ ಪಾಕಿಸ್ತಾನದಲ್ಲಿ ಹಾಗಾಗೋದಿಲ್ಲ. ಅಲ್ಲಿ ನಿಯಮಗಳಿಗೆ ಬೆಲೆ ಇಲ್ಲದ ಕಾರಣಗಳಿಂದಾಗಿ ಇದಿನ್ನೂ ಕೂಡ ಅಧಿಕೃತವಾಗಿ ಘೋಷಣೆಯಾಗಿಲ್ಲ.
ಹಾಗಾದ್ರೆ ಅಸೀಂ ಮುನೀರ್ಗೆ ಮುಂದೆ ಅಧಿಕಾರ ಸಿಗೋದಿಲ್ವಾ? ಶಹಬಾಜ್ ಶರೀಫ್ ಸರ್ಕಾರ ಅಸೀಂ ಮುನೀರ್ನ ಅಧಿಕಾರದಿಂದ ದೂರ ಇಡುತ್ತಾ ಅಂತ ಕೇಳಿದ್ರೆ ಆ ಚಾನ್ಸಸ್ ಬಹಳ ಕಡಿಮೆ ಇದೆ. ಪಾಕಿಸ್ತಾನದ ಸೇನೆಯಲ್ಲಿ ಅಸೀಂ ಮುನೀರ್ನ ವಿರೋಧಿಸುವವರು ಎಷ್ಟು ಜನ ಇದ್ದಾರೋ ಅಸೀಂ ಮುನೀರ್ಗೆ ಬೆಂಬಲ ಕೊಡುವವರು ಕೂಡ ಅಷ್ಟೇ ಜನ ಇದ್ದಾರೆ. ಹೀಗಾಗಿ ಈಗಾಗಲೇ ಆತ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಿಸಿ ಸಿ ಡಿ ಎಫ್ ಹುದ್ದೆಯನ್ನು ಕ್ರಿಯೇಟ್ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ಇಷ್ಟೆಲ್ಲ ಮಾಡಿದವನು ಅಂತಿಮವಾಗಿ ಆ ಅಧಿಕಾರಕ್ಕೆ ಬಂದು ಕೂರದೇ ಇರ್ತಾನ? ಒಂದಿಷ್ಟು ಹಗ್ಗ ಜಗ್ಗಾಟ ಮಾಡಿ ಬ್ಯಾಕ್ಡೋರ್ನಲ್ಲಿ ಸಾಕಷ್ಟು ಚರ್ಚೆಗಳು ಆದ ಬಳಿಕ ಆತನಿಗೆ ಅಧಿಕಾರ ಸಿಗುವಂತ ಚಾನ್ಸಸ್ ಇದೆ. ಈ ಬಗ್ಗೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ಗೆ ಪ್ರಶ್ನೆಯನ್ನು ಕೇಳಿದ್ರೆ, ಸಿಡಿಎಫ್ ಹುದ್ದೆಗೆ ನೇಮಕಾತಿಯ ಪ್ರಕ್ರಿಯೆ ಚಾಲನೆ ಆಗಿದೆ, ಆದಷ್ಟು ಶೀಘ್ರದಲ್ಲಿ ನೋಟಿಫಿಕೇಶನ್ ಹೊರಡಿಸಲಾಗುವುದು, ಶಹಬಾಜ್ ಶರೀಫ್ ಬಂದ ಬಳಿಕ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ, ಶಹಬಾಜ್ ಶರೀಫ್ ಅವರ ಭೇಟಿ ಮೊದಲೇ ನಿಗದಿಯಾಗಿತ್ತು, ಹೀಗೆಲ್ಲ ಖವಾಜಾ ಆಸಿಫ್ ಕೂಡ ಒಂದು ಸ್ಪಷ್ಟನೆಯನ್ನು ಕೊಡೋದಕ್ಕೆ ಹೊರಟಿದ್ದಾರೆ. ಮಿತ್ರರೇ, ಇಷ್ಟು ದೊಡ್ಡ ವಿಚಾರ ಆಗಿರುವಂತಹ ಸಂದರ್ಭದಲ್ಲಿ ಸರ್ಕಾರ ಇಷ್ಟು ವಿಳಂಬದಲ್ಲಿ ನಿರ್ಧಾರ ಕೈಗೊಳ್ಳುತ್ತಾ? ಅವರಿಗೆ ಗೊತ್ತಿರ್ಲಿಲ್ವಾ ಅಸೀಮ್ಗೆ ಇಪ್ಪತ್ತೊಂಬತ್ತಕ್ಕೆ ರಿಟೈರ್ಡ್ ಆಗ್ತಾರೆ ಅಂತ? ಶಹಬಾಜ್ ಶರೀಫ್ ಒಂದು ನೋಟಿಫಿಕೇಶನ್ ಇಶ್ಯೂ ಮಾಡಿ ಫಾರಿನ್ ಟ್ರಿಪ್ ಕೈಗೊಳ್ಳಬಹುದಿತ್ತಲ್ಲ ಅಂದ್ರೆ ಅವರು ಉದ್ದೇಶಪೂರ್ವಕವಾಗಿ ಈ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಇನ್ನೂ ಒಂದು ವಾದ ಇದೆ, ಅದೇನಂತ ಕೇಳಿದ್ರೆ, ಯಾವಾಗ ಶಹಬಾಜ್ ಶರೀಫ್ ಸರ್ಕಾರ ಅಸೀಂ ಮುನೀರ್ಗೆ ಸಿ ಡಿ ಎಫ್ ಹುದ್ದೆಯನ್ನು ಕೊಡೋದಿಲ್ಲ, ಫೋರ್ಸ್ಫುಲಿ ನಿವೃತ್ತಿಗೆ ಒತ್ತಾಯಿಸ್ತಾ ಇದೆ ಅಂತ ಗೊತ್ತಾಯ್ತು, ಅದಕ್ಕಾಗಿ Asim Munir ಈ ಇಮ್ರಾನ್ ಖಾನ್ ಇಶ್ಯೂವನ್ನು ಮುಂದೆ ತಂದ ಅನ್ನುವಂಥ ಸುದ್ದಿ ಕೂಡ ಇದೆ. ನೀವೆಲ್ಲ ನೋಡ್ತಾನೆ ಇದ್ದೀರಿ, ಇಮ್ರಾನ್ ಖಾನ್ ವಿಚಾರದಲ್ಲಿ pakistan ಹೊತ್ತಿ ಉರಿತಾ ಇದೆ. ಇಮ್ರಾನ್ ಖಾನ್ ಬದುಕಿದ್ದಾನೋ ಸತ್ತಿದ್ದಾನೋ ಎಲ್ಲಿದ್ದಾನೆ ಯಾವುದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಇಮ್ರಾನ್ ಖಾನ್ರ ನೋಡೋದಕ್ಕೆ ಯಾರಿಗೂ ಕೂಡ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಅಂದ್ರೆ ಅನಗತ್ಯವಾಗಿ ಒಂದು ಗೊಂದಲವನ್ನು ಕ್ರಿಯೇಟ್ ಮಾಡಿ ಪಾಕಿಸ್ತಾನದಲ್ಲಿ ಒಂದು ನಾಗರಿಕ ದಂಗೆ ಆಗುವಂತೆ ಸೇನೆ ನೋಡಿಕೊಳ್ತಾ ಇದೆಯಾ, ಈ ಪ್ರಶ್ನೆ ಮೂಡ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ, ಇದು ಶಹಬಾಜ್ ಶರೀಫ್ ಸರ್ಕಾರಕ್ಕೆ ಬೆದರಿಕೆ ಹಾಕುವುದಕ್ಕೋಸ್ಕರವಾಗಿಯೇ Asim Munir ಈ ಕೆಲಸ ಮಾಡ್ತಾ ಇದ್ದಾನೆ ಅಂತ. ಅಂದ್ರೆ ಇಮ್ರಾನ್ ಖಾನ್ ಇಲ್ಲ ಅನ್ನುವಂಥ ಸುದ್ದಿ ಗೊತ್ತಾಗ್ತಿದ್ದ ಹಾಗೆ ಜನ ಬೀದಿಗಿಳಿತಾರೆ, ಅವರ ಬೆಂಬಲಿಗರು ದಾಂಧಲೆ ಎಬ್ಬಿಸುತ್ತಾರೆ, ಒಂದು ದೊಡ್ಡ ಅರಾಜಕತೆ ನಿರ್ಮಾಣ ಆಗುತ್ತೆ, ಸೇನೆ ಅಧಿಕಾರವನ್ನು ಟೇಕ್ ಓವರ್ ಮಾಡಬಹುದು, Asim Munir ನಿವೃತ್ತಿಯ ಬಗ್ಗೆ ಚರ್ಚೆಯೇ ಆಗುವುದಿಲ್ಲ. ಹೀಗಾಗಿ ಇಮ್ರಾನ್ ಖಾನ್ ಇಶ್ಯೂ ಇದೆಯಲ್ಲ, ಇದರ ಸೂತ್ರಧಾರಿ ಈ ಫ್ರಾಡ್ ಮಾರ್ಷಲ್ ಅಸೀಂ ಮುನೀರೇ ಅನ್ನುವಂಥದ್ದು ಕೆಲವರ ವಾದ. ಮಿತ್ರರೇ, ಒಟ್ಟಾರೆಯಾಗಿ ಪಾಕಿಸ್ತಾನದ ಈ ದುರಂತ ಇತಿಹಾಸವನ್ನು ನೋಡಿದ್ರೆ ಬಹಳ ನೋವು ಬರುತ್ತೆ. ಯಾಕೆ ಅಂತ ಕೇಳಿದ್ರೆ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತದಿಂದ pakistan ಬೇರೆ ಆಯ್ತಲ್ಲ, ಅವರೊಂದು ಸ್ವತಂತ್ರ ದೇಶವನ್ನು ಕಟ್ಟಿಕೊಂಡ್ರಲ್ಲ, ಅದಾದ ಬಳಿಕ ಇಲ್ಲಿವರೆಗೂ ಕೂಡ ಒಬ್ಬನೇ ಒಬ್ಬ ಪ್ರಧಾನಿ ತನ್ನ ಅವಧಿಯನ್ನು ಪೂರೈಸುವುದಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಪಾಕಿಸ್ತಾನದಲ್ಲೂ ಕೂಡ ಪ್ರಧಾನಿ ಅಧಿಕಾರ ಅವಧಿ ಐದು ವರ್ಷಗಳಾಗಿರುತ್ತೆ. ಇದುವರೆಗೂ ಕೂಡ ಒಬ್ಬ ಒಬ್ಬನು ಕೂಡ ಐದು ವರ್ಷವನ್ನು ಪೂರೈಸಿಲ್ಲ.
ಅದೇ ಭಾರತವನ್ನು ತೆಗೆದುಕೊಳ್ಳಿ, ನೆಹರು ಮೂರು ಟರ್ಮ್ಗೆ ಪ್ರಧಾನಿಯಾಗಿದ್ದರು, ಇಂದಿರಾ ಗಾಂಧಿ ಮೂರು ಟರ್ಮ್ಗೆ ಪ್ರಧಾನಿಯಾಗಿದ್ದರು, ವಾಜಪೇಯಿ ಆರು ವರ್ಷ ಪ್ರಧಾನಿಯಾಗಿದ್ದರು, ಮನಮೋಹನ್ ಸಿಂಗ್ ಹತ್ತು ವರ್ಷ ಎರಡು ಟರ್ಮ್ ಪೂರೈಸಿದ್ದಾರೆ. ಈಗ ನರೇಂದ್ರ modi ಮೂರನೇ ಟರ್ಮ್ಗೆ ಪ್ರಧಾನಿಯಾಗಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಆದರೆ ಪಕ್ಕದ pakistan ದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿಗೆ ಐದು ವರ್ಷ ಕಂಟಿನ್ಯೂ ಮಾಡೋದಕ್ಕೂ ಆಗಿಲ್ಲ. ಅಂತಹ ಪರಿಸ್ಥಿತಿಯನ್ನು ಅಲ್ಲಿ ಸೇನೆ ತಂದಿಟ್ಟಿದೆ. ಇಷ್ಟು ಮಾತ್ರ ಅಲ್ಲ, ಸ್ವತಂತ್ರಗೊಂಡಂತಹ ಎಶ್ ಇಷ್ಟು ವರ್ಷಗಳಲ್ಲಿ ಬರೋಬ್ಬರಿ ಮೂವತ್ತೆಂಟು ವರ್ಷಗಳ ಕಾಲ pakistan ವನ್ನು ನೇರವಾಗಿ ಸೇನೆ ಆಡಳಿತ ನಡೆಸಿದೆ. ಅಂದ್ರೆ ಸೇನಾ ಸರ್ವಾಧಿಕಾರಿಗಳು ಆಡಳಿತ ನಡೆಸಿದ್ದಾರೆ. ಈಗ ಮತ್ತೊಮ್ಮೆ Asim Munir ಕೈಗೆ ಪೂರ್ಣ ಅಧಿಕಾರ ಹೋಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದೇ ಕಾರಣದಿಂದಾಗಿ ಅಲ್ಲಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸೇನೆಯ ನಡುವೆ ಒಂದು ತಿಕ್ಕಾಟ ಏರ್ಪಟ್ಟಿದೆ. ಇದನ್ನೆಲ್ಲ ಕೇಳಿದಂಥ ಸಂದರ್ಭದಲ್ಲಿ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಅಂತಿಮವಾಗಿ ಗೆಲುವು ಯಾರದ್ದಾಗುತ್ತೆ? ಶಹಬಾಜ್ ಶರೀಫ್ದಾಗುತ್ತಾ ಅಥವಾ ಅಸೀಂ ಮುನೀರ್ದಾಗುತ್ತಾ ಕೇಳಿದ್ರೆ ನೂರಕ್ಕೆ ನೂರರಷ್ಟು ಅಸೀಂ ಮುನೀರೇ ಗೆಲ್ತಾನೆ. ಆತ ಸಿ ಡಿ ಎಫ್ ಆಗೋದನ್ನು ತಪ್ಪಿಸುವುದಕ್ಕೆ ಬಹುತೇಕ ಸಾಧ್ಯವೇ ಇಲ್ಲ. ಆದರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಹಾಗೇನಾದರೂ ಆಗಿದ್ದೇ ಆದರೆ ಮುಂದೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಜೈ ಹಿಂದ್.